ಸ್ವಾಗತಿ ಸ್ವಾಗತ ಕೋರುತ್ತೇನೆ. ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಎಲ್ಲ ಅಧಿಕಾರಿಗಳಿಗೆ ನಿಗಮ ಸನ್ಮಾನ್ಯ ಶ್ರೀ ಅಶೋಕ್ ಎಂ ಮನಗೂಳಿ ಮಾನ್ಯ ಶಾಸಕರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಪುಸ್ತಕವನ್ನು ನೀಡಿ ಗೌರವಿಸಬೇಕೆಂದು ವಿನಂತಿ. ಸಾಹೇಬ್ರವರನ್ನು ಜಿಲ್ಲಾ ಆಡಳಿತ ಹಾಗೂ ಜಿಲ್ಲಾ ಪಂಚಾಯಿತಿ ವತಿಯಿಂದ ಹೃದಯಪೂರ್ವಕ ಬೃಹತ್ ಮತ್ತು ಮಧ್ಯಮ ಕೈ ಕೈಗಾರಿಕೆ ಹಾಗೂ ಮೂಲ ಸೌಲಭ್ಯ ಅಭಿವೃದ್ಧಿ ಇಲಾಖೆ ಸಚಿವರು ಹಾಗೂ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ವಿಠ್ಠಲ್ ಡಿ ಕಟಕಧೋಂಡ್ ಮಾನ್ಯ ಶಾಸಕರು ನಾಗಠಾಣ ಮತಕ್ಷೇತ್ರದವರಿಗೆ ಹೃದಯಪೂರ್ವಕವಾಗಿ ಸ್ವಾಗತಿ ಬಯಸುತ್ತೇನೆ. ಎಸ್ ಪಿ ಸರ್ ರವರು ಪುಸ್ತಕವನ್ನು ಅರ್ಪಿಸಬೇಕೆಂದು ಸನ್ಮಾನ್ಯ ಶ್ರೀ ಟಿ ಭೂಬಾಲನ್ ಮಾನ್ಯ ಜಿಲ್ಲಾಧಿಕಾರಿಗಳು ವಿನಂತಿ. ಕೆಡಿಪಿ ನಾಮನಿರ್ದೇಶಿತ ಸದಸ್ಯರವರಿಗೆ ಹೃದಯಪೂರ್ವಕವಾಗಿ ಸ್ವಾಗತ ಕೋರುತ್ತೇನೆ. ಸನ್ಮಾನ್ಯ ಶ್ರೀ ಸ್ವಾಗತ ಕೋರುತ್ತೇನೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿಕೊಂಡು ಪಾಲಿಕೆ ವಿಜಯಪುರ.
ಯಾಕಂದ್ರೆ ಅವ್ರಿಗೆ ಅದು ಅರಿವಿರುದಿಲ್ಲ.
Yes sir.
ಯಾಕಂದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿದಿಂದ ಮಾಡಿದಾರೆ ಅದನ್ನ.
Yes sir.
So ಇದು right forum, I think revenue ಮಿನಿಸ್ಟರ್ಗೆ ಹೇಳ್ಬೇಕಾಗತ್ತಲ್ಲ.
Yes sir, yes. U D
U D minister ಯಾರಿಗೆ ಯಾರಿಗೆ ಹೇಳ್ಬೇಕು ಈಗ ಅದನ್ನ?
ನಿಮ್ಮ ಡಿಪಾರ್ಟ್ಮೆಂಟ್ ಇಂದ.
ಬಿ ಒ ಕ್ಯೂ ಪ್ರಕಾರ ಸಿಕ್ಸ್ ತರ್ಟಿ ಕಿಲೋಮೀಟರ್ಸ್ ಇತ್ತು ಸರ್. ಟೋಟಲ್ ಅದು ವೇರಿಯೇಷನ್ಸ್ ಎಲ್ಲ ಆಗಿ ವೇರಿಯೇಷನ್ಸ್ ಕೊಟ್ಟಿದ್ದೀವಿ ಸರ್. ಇದ್ರ ಬೇಸ್ ಮೇಲೆ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಈ ಮೀಟಿಂಗ್ ಕೂಡ ಬಂದಿದ್ರು ಸರ್ ಡಿಸೆಂಬರ್ ಅಲ್ಲಿ. ಅವರು ಕೂಡ ಮೀಟಿಂಗ್ ಮಾಡಿ ಆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ನಲ್ಲಿ ನಾವೇನ್ ಪೈಪ್ ಲೈನ್ ಲೇ ಮಾಡಿದ್ದೀವಿ ಸರ್, ಅದೆಲ್ಲ ಕಮಿಷನ್ ಮಾಡಿ ರೆಡಿ ಇಟ್ಕೊಂಡಿದ್ದೀವಿ ಸರ್. ಓ ಎನ್ ಎಂ ಮಾಡೋದಕ್ಕೆ ಸರ್, ಓ ಎನ್ ಎಂ ಮಾಡೋದು ಶುರು ಮಾಡಬೇಕಾಗಿದೆ ಸರ್.
ಅವೆಲ್ಲ ಜೈನ್ ಜೈನ್ ನಿಮಗೆ ಸಂಬಂಧಿಸಿದ ಅದು.
ನಮ್ಮ ದೇಶದ ನಲವತ್ತೊಂದು ಜನ ಔಟ್ಸೋರ್ಸ್ ಅವ್ರ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಮಗೆ ಅವರು ಟೆಂಡರ್ ಏಜೆನ್ಸಿ ಸರ್.
ಆಫೀಸ್ ಸಿಕ್ಕಿದೆ ಕೊಡೋದಿಲ್ಲ, ವರ್ಕ್ ಮಾಡೋ ಅವನು ಅಲ್ಲಿ ವರ್ಕ್ ವರ್ಕ್ ಮಾಡ್ತಾನೆ, ವರ್ಕ್ ಮುಗಿ.
ಹೌದು ಸರ್. ವಾಟರ್ ಕೊಟ್ಟಾಗ ಆ ಎಲ್ಲ ಇದಕ್ಕೆ ಸಪ್ಲೈ ಆಗುತ್ತೆ ಸರ್. ನಾವೀಗ ಕಂಟಿನ್ಯೂಸ್ ವಾಟರ್ ಸಪ್ಲೈ ಕೊಡೋದಕ್ಕೆ ನಮ್ಮ
I don't think ಈಗ ಅಲ್ಲಿ ಕಾಂಟ್ರಾಕ್ಟ್, ಇನ್ನೊಂದು ಡಿಮಾಂಡ್ ಏನಂದ್ರೆ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ಗೆ ನೀವು ಮಾಡಿ ಅಂತೇಳಿ ಹಂಗೆ ಮಾಡಕ್ ಬರ್ತದೆ. ಅದೊಂದು ಅವ್ರ ಹತ್ರ ವರ್ಕರ್ಸ್ ಇದಾರ.
ಸರ್ ಈಗ ಸಫಿಷಿಯಂಟ್ ಸರ್. ಈ ಫಿಫ್ಟೀನ್ ಝೋನ್ಸ್ ನಲ್ಲಿ ಅವ್ರಿಗೆ ಬೇಕಾಗಿರೋದು ಬರೀ ನಮ್ಮ ಸಿಟಿ ಒಳಗಡೆ ಇರೋ ಮೇಂಟೆನೆನ್ಸ್ ಸ್ಟಾಫ್ಸ್ ಮಾತ್ರ ಬೇಕಾಗ್ತದೆ sir. Maintenance staff and building entire Bijapur source ಇಂದ ಬಿಜಾಪುರ್ಗೆ ನಮ್ಮ ಆಲ್ಮಟ್ಟಿ ಬ್ಯಾಕ್ ವಾಟರ್ ಕೋಲಾರ ಸೋರ್ಸ್ ಇಂದ ಪ್ರತಿ ಮನೆಗೆ ಸಪ್ಲೈ ಮಾಡೋದಕ್ಕೆ ಟೂ ಒಂದು ಬಲ್ಕ್ ಸರ್. ಈಗ ಅವ್ರು ಫಿಫ್ಟೀನ್ ಝೋನ್ಸ್ ಬರೀ ಸಿಟಿ ಒಳಗಡೆ ಮಾಡೋದಕ್ಕೆ ಅರವತ್ತರಿಂದ ಎಪ್ಪತ್ತು ಜನ ಅವ್ರು ಬೇಕಾಗ್ತಾರೆ ಸರ್.
ಕರೆಕ್ಟ್ ಈಗ ಅದು ಅವ್ರಿಗೆ ಅದು
ಸ್ಯಾಲರಿ ಎಲ್ಲ ಕೆ ಡಬ್ಲ್ಯೂ ಎಸ್ ಇಂದ ಕೊಡ್ತಾ ಇದ್ದಾರೆ ಸರ್. ಇನ್ನು ಓ ಎನ್ ಎಂ ಪೀರಿಯಡ್ ಅಲ್ಲಿ ಅವರೇ ಜೈನ್ ಕಂಪನಿಯಿಂದನೇ ಕೊಡ್ತಾರೆ.
ಅವ್ರು ಮತ್ತೆ ಅವ್ರು ತೆಗೆದು ಹಾಕ್ಬಿಟ್ರೆ ಅವಾಗ ಏನ್ ಮಾಡ್ತಾರೆ?
ಅದ್- ಅದೇ ಅವರು ಲೇಬರ್ಸ್ ನಮ್ಮ ಹತ್ರನೂ ಬಂದಿದ್ರು ಸರ್. ನಾವು ಕೈ ಕೆ ಡಬ್ಲ್ಯೂ ಎಸ್ ಅಧೀನದಲ್ಲಿ ಕೆಲಸ ಮಾಡಿದ್ವಿ.
ಚೇಂಜ್ ಮಾಡ್ಬೇಕು. ಈಗ ಅವ್ರು ಇವ್ರನ್ನ ನೀವು ಅವ್ರನ್ನ ಇದು ಮಾಡ್ಬಿಟ್ಟು ಟೆಂಡರ್ ಕ್ಯಾನ್ಸಲ್ ಮಾಡಿದ್ರೆ ಈ ಜ- ಈ ಜನ ಏನ್ ಕೆಲಸ ಮಾಡ್ತಾ ಇದಾರಲ್ಲ, ಕಾಂಪೋನೆಂಟ್ ಬರ್ಬೇಕಲ್ಲ ಅದ್ರಲ್ಲಿ, ಮೇಂಟೆನೆನ್ಸ್ ಕಾಂಪೋನೆಂಟ್.
ಚೇಂಜ್ ಓವರ್ ಮಾಡ್ಬೇಕು ಸರ್. ಸರ್, ಈಗ ವಾಟರ್ ಬೋರ್ಡೇ ಮೇಂಟೈನ್ ಮಾಡ್ತಾ ಇದೆ ಸರ್. ಹದಿನೈದು ಜನ ವಾಟರ್ ಬೋರ್ಡೇ ಮೇಂಟೈನ್ ಮಾಡ್ತಾ ಇದೆ.
What about this workers who are ಇಲ್ಲಿ ಕೆಲಸ?
ಸರ್, ಅವರು ಒಪ್ಪಿಕೊಂಡಿದ್ದಾರೆ ಸರ್, ಜೈನ್ ಅವರು ಅದೇ ಲೇಬರ್.
ಈಗ ವಾಟರ್ ಬೋರ್ಡ್ ಅವರು ವಾಟರ್ ಬೋರ್ಡ್ ಎಂಪ್ಲಾಯಿ ಅಂತ ಅನ್ಕೊಂಡ್ ಕೆಲಸ ಮಾಡ್ತಾ ಇದ್ದಾರೆ ಸರ್.
ಅವ್ರಿಗೆ ಜೈನ್, ನೀವು ಸ್ಪಷ್ಟವಾಗಿ ಮಾಡಿ, ಸುಮ್ಮನೆ ಅದು ಇದು ಬೇಡ.
ಹಾ, yes sir, yes sir.
Jain irrigation ಒಂದು agreement, because it's contractor employees ಅವರು, ಅವ right?
True sir, presently also ಹಾಗೆ ನಡೀತಾ ಇದೆ ಸರ್.
contract ಹಾಗೆ ಕಾಂಟ್ರಾಕ್ಟರ್ ಎಂಪ್ಲಾಯ್ ಸುಮ್ಮನೆ ಅವಕ್ಕೂ ತಪ್ಪು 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 ತಪ್ಪು.
ಟೈಮ್ ಏನಾದ್ರೂ ಎಕ್ಸ್ಟೆನ್ಷನ್ ಬೇಕು ಅಂದ್ರೆ ಸಭೆಯಲ್ಲೇ ಕೇಳಬೇಕು. ಇಲ್ದೆ ಇಲ್ದೇ ಇದ್ರೆ ಇದು ಸಮಸ್ಯೆ ಸಿಕ್ಕಾಕೊಳ್ಳೋರು ನೀವೇ.
ಈಗ ಒಂದು ಬಿಡಿ, ಡಿ ಸಿ ಡಿ ಸಿ ಅವರು ಸಿ ಅವರು ಕೂಡ ಮೀಟಿಂಗ್ ಮಾಡ್ತಾರೆ. ರೂರಲ್ ಪ್ರಾಬ್ಲಮ್ಸ್ ಇದಾವೆ. ಓಕೆ,
ಓನ್ಲಿ ಕೇಸ್ ಅಷ್ಟೇ ಸರ್.
ಹಂಗೆ ಆಗಿತ್ತು ಅದು, ತಮ್ಮಿನೂ ಹಿಂಗೆ ಆಗಿತ್ತು.
ಹೌದು ಸರ್.
ಮತ್ತೆ ನೀವು ಖಾತೆಲ್ಲ ನೀವು ಕೊಡಬೇಕು, ನಿಮ್ಮ ಆಸ್ತಿ ತೆರಿಗೆ ಎಲ್ಲ ಕಲೆಕ್ಷನ್ ಮಾಡಿಕೋಬೇಕು, ಎಲ್ಲಾನು ರೆಗ್ಯುಲರೈಸ್ ಮಾಡಬೇಕೆಲ್ಲ.
ಹಾ, ನಾವೇ ಕೊಟ್ಬಿಡ್ತೀವಿ. ಹೌದು ಸರ್.
ಮತ್ತೆ
ಇದ್ರ ಫಾರ್ this okay, next.
ವಿಷಯ ಸಂಖ್ಯೆ ಆರು ಡಿಡಿಪಿಐ.
But ಇದೊಂದು ಏನೋ ಅಂತಲ್ಲ.
ಸರ್.
ನೆಕ್ಸ್ಟ್,
ವಿಷಯ ಸಂಖ್ಯೆ ಆರು ಡಿಡಿಪಿಐ.
ದೇವರ ಪ್ರಕಾಶ್ ಶಾಸಕರು.
ಮೈಕ್ ಕೊಡಿ ಮೇಡಮ್.
ಸ್ವಲ್ಪ ಫಾಸ್ಟ್ ಆಗಿ ಹೋಗಿ, ಏನೋ ನಾವು ಅಜೆಂಡಾಗೆ ಬಂದಿಲ್ಲ.
ಶಿಕ್ಷಣ ಇಲಾಖೆ ದೊಡ್ಡ ಇಲಾಖೆ ಇರೋದ್ರಿಂದ ಜಿಲ್ಲೆಯೊಳಗೆ ದಿನಾ ನೂರ ಎಂಟು ಸಮಸ್ಯೆ ಇರ್ತಾವ.
ಏನಮ್ಮ?
ಮತ್ ನಾವು ಅಧಿಕಾರಿಗಳ ಮೇಲಿನ ಮೇಲೆ ಫೋನ್ ಹಚ್ಚು ಎಮ್ ಎಲ್ ಎನು ಅಲ್ಲ, ಯಾವಾಗ ಅವಶ್ಯಕತೆ ಇರ್ತೈತಿ ಅವಾಗ ಹಚ್ಚಿರ್ತೀವಿ.
ಫೋನ್ ವಾಪಸ್ ಮಾಡಿ.
ನೀವು ಸರಿಯಾಗಿ ರೆಸ್ಪಾನ್ಸ್ ಮಾಡಂಗಿಲ್ಲ ಅಂದ್ರೆ ಹೆಂಗ?
ಸರ್, ಸೈಲೆಂಟ್ ಮೀಟಿಂಗ್ ಇದ್ದಾಗ ಸೈಲೆಂಟ್ ಇಟ್ಟಿರ್ತೀವಿ ಸರ್.
ಈಗ ಈಗ ನಮ್ಮ ಆಫೀಸ್ ಅದೇ ಕಂಪ್ಲೇಂಟ್ ಅದ. ನೀವು ಡೆಪ್ಯುಟೇಷನ್ ಡೆಪ್ಯುಟೇಷನ್ ಆಗಿದ್ದೀರಿ ಇನ್ಚಾರ್ಜ್, ನಿಮ್ ಕಡೆ ನಿಗ್ಲಿಕ್ಕಂದ್ರೆ ಒಂದ್ ನಿಮಿಷ, ಒಂದ್ ನಿಮಿಷ ಗೌಡ್ರ, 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 ಒಂದ್ ನಿಮಿಷ.
ಇಲ್ಲ ಇಲ್ಲ ಇಲ್ಲ, ನಿನ್ನೆ ನಿನ್ನೇನೋ ಫೋನ್ ಮಾಡಿದ್ರೆ ತಾವು ರಿಸೀವ್ ಮಾಡಿಲ್ಲ.
ಈಗ ನಮ್ಮ ಆಫೀಸ್ ಅದೇ ಕಂಪ್ಲೇಂಟ್ ಅದ. ನೀವು ಫೋನ್ ನಿಮ್ಗೆ ಆಗದಿದ್ರೆ ಬೇರೆಯವ್ರನ್ನ ಇನ್ಚಾರ್ಜ್ ಮಾಡ್ತಾರೆ. ಎಲ್ಲಾರು ಕಂಪ್ಲೇಂಟ್ ಅದ. ಸುಮ್ಮನೆ ಆಗ್ಲಿಕ್ಕೆ ಚೀಫ್ ಲೀಡರ್ ಬಿಟ್ಬಿಡಿ, ಯಾರು ಬರ್ತಾ ಇದ್ದಾರೆ?
ಸರ್, ಇನ್ನೊಂದು ಅಲ್ಲ
ಆಗ್ಲಿಲ್ಲ, ಬೇರೆ ಯಾರು ಚಾರ್ಜ್ ಕೊಟ್ಬಿಡಿ. ಈಗ ಅವರು ರೆಗ್ಯುಲರ್ ಬರ್ತಾರೆ ಈಗ ಈ
ಇದು sir D Y
ಇಲ್ಲ ಇಲ್ಲ
ವಾರದಾಗ.
ಎತ್ತೀನಿ ಸರ್. ಪಿ ಐಗಳು ಮಾಡಿದ್ರು, ವಾಪಸ್ ಫೋನ್ ಮಾಡೀನಿ ಸರ್.
ಈಗ ಮಾತ್ ಈಗ ಬಿಡಮ್ಮ, ಈ ಕಡೆ ಆಗೋದಿಲ್ಲ ಅಂತ ಬಿಟ್ಬಿಡಿ.
ಹಾಗೆ.
ಯಾರು ಬೇರೆ ಯಾರು ಚಾರ್ಜ್ ಕೊಡಿ.
Yes sir, yes.
Do somebody.
ಪ್ರಗತಿಯಲ್ಲಿ ಇರುವ ಸರ್ ಇದು ಹತ್ತು ಪ್ಲಸ್ ಹನ್ನೊಂದು ಕಾಮಗಾರಿಗಳು ಮಾರ್ಚ್ ವರೆಗೆ ಖಂಡಿತ ಕಂಪ್ಲೀಟ್ ಆಗುತ್ತೆ ಸರ್.
ಒಲಿದಿಲ್ಲ ಆತ ಜಿಲ್ಲಾ ಪಂಚಾಯತ್ ನಿರ್ವಹಣೆ ಮಾಡ್ತಾರ ಮಾಡ್ತಾರ.
ಇನ್ಫ್ಯಾಕ್ಟ್ ಸರ್, ಈಗ ಈ ವರ್ಷ ನಾವು ಜೆಡ್ ಪಿ ಟಿ ಪಿ
ಈಗ ಒಂದು ವಾರ ಮೊನ್ನೆ ಹೇಳಿದ್ದೇನೆ, ಒಂದು ವಾರದಲ್ಲಿ ಆಗ್ತದೆ.
ಯಾವಾಗ ನೀವು ಚಂದ ರೆಸ್ಪಾನ್ಸ್ ಇಲ್ಲ.
ಡಿ ಡಿ ಪಿ ಗೊತ್ತಿದೆ, ಇನ್ಚಾರ್ಜ್ ಇದಾರೆ.
ಅದು ನಾವು ಈಗ ಸರಿಪಡಿಸ್ತೀವಿ ಸರ್.
ಏನ್ ಮಾಡಿ
ನೆಕ್ಸ್ಟ್ ವಿಷಯ.
ಇದು ಸರ್, ಅದನ್ನು ಬಾಡಿಗೆ ಕಟ್ಟಲು ಶಿಫ್ಟ್ ಮಾಡಿದ್ವಿ ಸರ್. ಉಳಿದ ಕಟ್ಟಡಗಳನ್ನ ಬೇರೆ ಬೇರೆ ಸ್ಕೀಮ್ನಲ್ಲಿ ನಾವು ಅದನ್ನು ರಿಪೇರಿ ಮಾಡಿ ಹಾಕೊಂಡಿವಿ ಸರ್. ನಮ್ಮ ಡೈರೆಕ್ಟರ್ ಆಫೀಸಿಗೆ ಎರಡು ಬೆಂಗಳೂರಿಗೆ ಬರ್ಕೊಂಡಿದ್ವಿ sir.
Sir, last time K D P ನಲ್ಲಿ ತಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀರಾ ಸರ್. ತಮ್ಮ ಸೂಚನೆದಂತೆ ಸರ್, ಜಾಯಿಂಟ್ ಸರ್ವೆ ಮಾಡಲಾಗಿದೆ ಸರ್. ಶಾಲಾದು ಸರ್ವೆ, ಪಿಡಿ ಎಲ್ಲ ಅಂಗನವಾಡಿದು ಕೂಡ ಸರ್ವೆ ಮಾಡಲಾಗಿದೆ sir. Last four five years ಇಂದ ಸರ್, ನಮ್ಮ ಜಿಲ್ಲೆಗೆ total three eighty two anganwadi sanction ಆಗಿದೆ ಸರ್. ಅದರಲ್ಲಿ ಪೂರ್ಣಗೊಂಡು ವರ್ಕ್ ಪ್ರೋಗ್ರೆಸ್ ಅಲ್ಲಿ ಇದೆ ಸರ್. ಅಂಡ್ ಈಗ ಹೊಸದಾಗಿ ಫಿಫ್ಟಿ ಸೆವೆನ್ ಅಂಗನವಾಡಿ ಕೂಡ ಸ್ಯಾಂಕ್ಷನ್ ಆಗಿದೆ ಸರ್.
ಮುಗಿತಾವೆ ಎಷ್ಟು ಇವಾಗ?
ಸರ್, ಈಗ ಏಯ್ಟಿ ಫೈವ್ ಸರ್, ಈ ಪ್ರಗತಿಯಲ್ಲಿ ಇದೆ ಸರ್. ಅಲ್ಲಿ ನಲವತ್ತೇಳು ಅಂಗನವಾಡಿ ಕಟ್ಟಡಗಳು ಕೂಡ ಕಂಪ್ಲೀಟ್ ಆಗಿದೆ.
ಈಗ ನಾನೇನ್ ಕೇಳ್ತಾ ಇದ್ದೀನಿ, ಅದೆಲ್ಲ ಮುಗಿತದ, ಪ್ರೋಸೆಸ್ ಆಗತ್ತ? ಹಾ, ಬೇರೆ ಬೇರೆ ಕಡೆ ಇರ್ತಾವ.
ಬೇರೆ ಬೇರೆ ಓಣಿಗೆ ಇರ್ತಾವ್ರು, ಆ ಓಣಿಗೆ ಇರ್ತಾವ್ರು.
ಹಾ, ಬರ ಇರ್ತಾವ.
ಸರ್, ಅಂಗನವಾಡಿ ಅಂಗನವಾಡಿ ಇದು ಸರ್ ಅಂದ್ರೆ ನೀವು ಅವ್ರ ರಿಜೈಂಡರ್ ಸರಿ ಇರ್ತದ್ದು. ಯಾಕೆಂದ್ರೆ ಶಾಲೆ ಮಕ್ಕಳು ದೂರದಿಂದ ಬರ್ಬೋದು, ಅಂಗನವಾಡಿ ಮಕ್ಕಳನ್ನ ತುಂಬಾ ದೂರದಿಂದ ಕರ್ಕೊಂಡ್ ಬರಕ್ಕಾಗಲ್ಲ ಸರ್.
ಬೇರೆ ಬೇರೆ.
ಬೇಕಾದ್ರೆ ಇಡೀ ಜಿಲ್ಲೆನಲ್ಲಿ ಅಂಗನವಾಡಿಗಳನ್ನ ರಿವ್ಯೂ ಮಾಡ್ತೀವಿ ಸರ್. ನಾನು ಹತ್ತಾರು ಅಂಗನವಾಡಿಗಳಿಗೆ ಭೇಟಿ ಕೊಟ್ಟಿದ್ದೀನಿ. ಅವು ಒಂಥರ ಪ್ರಾಣಿಗಳು ಗೂಡಿದ್ದಂಗಿರುತ್ತೆ
ಅದಕ್ಕೆ ನೀವು ಬಂದಿರಲ್ಲ, ಈಗ ಫಂಡ್ಸ್ ನಾಲ್ಕು ಮಂದಿ ಇದ್ದೀರಿ, ಎಲ್ಲ ಫಂಡ್ ನಿಮ್ ಕಡೆ. ಈಗ ಎಂ ಎಲ್ ಸಿ ಫಂಡ್ ಅದ.
ಅಂಗನವಾಡಿ ತೋರಿಸಿ,
ಸರ್.
ಆ
ನಿಜವಾಗ್ಲೂ
ಅಂಗನವಾಡಿ
ಈಗ ಈಗ ಈಗ
ಅಂಗನವಾಡಿ
ಪಿಪಿಟಿ.
ಏನ್ ಸರ್, ಈಗ ನಾವು ತೋರಿಸ್ತೀನಿ ಈಗ ಸ್ವಲ್ಪ M L C funds M L ಸಿಗೂ ಜಾಸ್ತಿ ಅದ ನಮ್ಗೆ. ಈಗ ಐದಾರು ಜನ ಆಗಿದ್ವಿ ಅಂದ್ರೆ ಆರು ಜನ ಎಂ ಎಲ್ ಸಿಗಳು ಒಂದೊಂದು ಕೋಟಿ ಒಂದೊಂದು ಕೋಟಿ ಈ ಕಡೆ ಹಾಕೊಂಡ್ಬಿಡಿ.
sir sir M L C M L ಸಿಗಳ fund ಅನ್ನ ಎರಡು ಕೋಟಿ ಇದೆ, ಐದು ಕೋಟಿ ಮಾಡ್ತೀವಿ ಸರ್. ಮೂರು ಕೋಟಿ ನಿಮ್ಗೆ ಕೊಟ್ಬಿಡ್ತೀವಿ
ಸರ್, ಇಲ್ಲ, ಇದ್ರ ಕೊಡಿ. ಆರು ಜನ ಇದೀರಿ ಈಗ.
ಸರ್, ಈಗ ಹೊಸದಾಗಿ ಅಂಗನವಾಡಿ ನಾವು ಕಟ್ಟಿದ್ದೀವಿ sir, forty seven sir, ತೋರಿಸ್ತೀವಿ ಒನ್ ಬೈ ಒನ್.
additional ಆಯ್ತಾಯ್ತು.
ತಾನೆ?
ಇದೆ ಸರ್, ಇದೆ ಸರ್.
ಆ ಡಿಸೈನ್ ಪ್ರಕಾರನೇ ಕಟ್ತಾ ಇದೆಯಾ ಈಗ ಮಾಡೋದನ್ನ?
ಹ- ಹೌದು ಸರ್. ಪಿ ಆರ್ ಡಿ ಆಗಿರ್ಬೋದು, ಕೆ ಆರ್ ಡಿ ಆಗಿರ್ಬೋದು, ಅದ್ರ ಪ್ರಕಾರ ಮಾಡ್ತಾರೆ ಸರ್.
ಹೊಸ ಬಾಡಿಗೆ ತಗೊಳ್ಳುವಂತ ಜಾಗದಲ್ಲಿ ಏನ್ ಮಾನದಂಡ?
ಬಾಡಿಗೆ ತೊಗೊಂಡದ್ದು ನಾವು ಪಿ ಡಬ್ಲ್ಯೂ ಕಡೆ ಇದು ಮಾಡ್ತೀವಿ ಸರ್.
ಹ್ಮ್ ಬಾಡಿಗೆ ತಗೊಳ್ಳುವಂತ ಜಾಗದಲ್ಲಿ ಅದನ್ನ
ರೇಟ್ ಬಾಡಿಗೆ ಅಲ್ಲಿ ಮೂಲಭೂತ ಸೌಕರ್ಯ ಇರ್ಬೇಕು ಸರ್. ಶೌಚಾಲಯ ಇರಬೇಕು, ನೀರು ಇರಬೇಕು, ಲೈಟ್ ಇರಬೇಕು ಸರ್.
ಅದನ್ನ ನೋಡ್ತಾ ಇದ್ದೀರಾ ತಾನೆ?
ಹೌದು, ಅದು ನೋಡ್ಕೊಂಡೆ ಬಾಡಿಗೆ ತೊಗೊಳ್ತೀವಿ ಸರ್.
Yes sir, ಎಲ್ಲ ಥಿಂಗ್ಸ್ ನೋಡಿ ಅಲ್ಲಿ.
ಒಂದ್ ಅಂಗನವಾಡಿ ಒಂದ್ ಅಂಗನವಾಡಿ ಕಟ್ಲಿಕ್ಕೆ ಎಷ್ಟು ದುಡ್ಡು ಬೇಕಾಗುತ್ತೆ?
ಹದಿನೆಂಟು ಸರ್,
ಸರ್, ಬೇರೆ ಬೇರೆ ಸರ್, ಬೇರೆ ಬೇರೆ ಹದಿನೈದು ಲಕ್ಷ ಒಂದಿದೆ ಸರ್, ಹದಿನೈದು ಲಕ್ಷ ಒಂದಿದೆ, ಇಪ್ಪತ್ತು ಲಕ್ಷ, ಬೇರೆ ಬೇರೆ ಥರ ಡಿಸೈನ್, ಬೇರೆ ಬೇರೆ ಥರ ಪ್ಲಾನಿಂಗ್ ಅದೇ
ಹದಿನೆಂಟು ಕನಿಷ್ಠ ಇಪ್ಪತ್ತು ಲಕ್ಷ ಬೇಕಾಗಿದೆ ಸರ್.
ಅಂದ್ರೆ ಹದಿನೈದರ ಮೇಲೆ.
ಮೂರು ಮೂರು ಹೌದು,
ಕನಿಷ್ಠ ಇಪ್ಪತ್ತು ಲಕ್ಷ
ಒಂದ್
ಹದಿನೈದು.
ಬೇಕಾಗಿದೆ.
ಅಂಗನವಾಡಿಗೆ ಹದಿನೈದು, ಹದಿನೈದು, ಹದಿನೆಂಟು, ಇಪ್ಪತ್ತೊಂದ.
ಹೌದು ಸರ್. ಹ- ಹೌದು, ಮೂರು ಥರ ಇದೆ ಸರ್.
ಹದಿನೆಂಟು ಹದಿನೆಂಟು
ಅಂದ್ರೆ ಕಾಂಪೌಂಡ್ ಎಲ್ಲ ಮಾಡಿ ಮಾಡಬೇಕಾದ್ರೆ ಇಪ್ಪತ್ತೈದು ಲಕ್ಷ ಅಷ್ಟು ಬೇಕು.
ಅಲ್ಲ, ಕಾಂಪೌಂಡ್ ಬಿಟ್ಟು ಅಂಗನವಾಡಿ ಬಿಲ್ಡಿಂಗ್
ಸರ್.
Fifteen fifteen to twenty five lakhs.
ಬೇಕಂದ್ರೆ ನಾವು ಫಂಡ್ಸ್ ಇಡ್ಬೇಕಂದ್ರೆ ಹದಿನೆಂಟು lakh ಇದ್ರೆ ಅಂತ.
Okay okay proceed ಮಾಡಿ. ಈಗ ಇದೀವಿ.
ಹಾಂ.
ನೆಕ್ಸ್ಟ್ ಹೇಳಿ.
ಸರ್ ಸರ್ ಇಲ್ಲಿ ಒಂದೇ ಒಂದು ರಿಜೈಂಡರ್ sir.
Yes sir, yes sir.
Sir ಸಾಹೇಬ್ರೆ, ಒಂದು ಸಿ ಎಸ್ ಆರ್ ಫಂಡ್ ನಿಂದ ಇದಕ್ಕೊಂದು ಯೋಚನೆ ಮಾಡಿ ಸರ್.
ಅದೇ ಸರ್,
ತುಂಬಾ ದೊಡ್ಡ ಪ್ರಮಾಣದಲ್ಲಿ ಸ್ಪಂದಿಸ್ತಾರೆ ಸಿ ಎಸ್ ಆರ್.
ಅದನ್ನು ಕೂಡ ಆಗ್ತಾ ಇದೆ ಸರ್.
ಈಗ ಸಿ ಎಸ್ ಆರ್ ಈಗ ಉಲ್ಟಾ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದಾವ.
ಏನ್ ಸರ್?
ಈಗ ಏನ್ ಮಾಡ್ತಾ ಇದಾರೆ, ಈಗ ಕಂಪನೀಸ್ ಎಲ್ಲಿದಾವಲ್ಲ, ಈಗ ಮೊನ್ನೆ ನಾನು ಇದಕ್ಕೆ ಹೋಗಿದ್ದೆ, ಅದು ನಿಮ್ಮ ಕೋಲಾರದಲ್ಲಿ. ಅಲ್ಲಿ ಮೊನ್ನೆ ನಮ್ದು ಡ್ರೋನ್ಸ್ ಅಂತೇಳಿ ಇದು ನಿಮ್ಮ ಒನ್ ಆಫ್ ಜರ್ಮನ್ ಕಂಪನಿ ಒಂದು ಬಾಟ್ಲಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಮಷಿನ್ಸ್ ಮಾಡ್ತಾರೆ, ಬಹಳ ಹೈಟೆಕ್. ಅಲ್ಲಿ ಒಳಗೆ ಈಗ ಏನ್ ಸ್ಟಾರ್ಟ್ ಆಗಿದೆ ಈಗ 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 ಇಲ್ಲಿನೂ ಕೂಡ ಈಗ ಕೊಪ್ಪಳದಲ್ಲಿ ಆ, ಈಗ ನಡೀತಾ ಇದೆ ಎಲ್ಲಾನು. ಅಲ್ಲಿ ಏನಂತಾರೆ ಈಗ ನಮ್ಮಲ್ಲಿ ಸಿ ಎಸ್ ಆರ್ ಇದು ನಾವು ಬೇರೆ ಬೇರೆ ಕಡೆ ಖರ್ಚು ಮಾಡ್ತೀರಾ, ಲೋಕಲಿ ನಮ್ಗೆ ಖರ್ಚಾಗಬೇಕು ಅಂತೇಳಿ ಆ ಡಿಮ್ಯಾಂಡ್ಸ್ telling you ಏನಾಗಿದೆ ಈಗ ನಾವು ಅಲ್ಲಿ ಲೋಕಲಿ ಅಂತೇಳಿ ಅಂತ ಈಗ ಅಲ್ಲಿ ಎಲ್ಲಿ ಇಂಡಸ್ಟ್ರಿ ಇರ್ತಾವಲ್ಲ ಅಲ್ಲಿನೇ ಅಲ್ಲಿ ಅಲ್ಲಿ ನಮ್ಗೆ ರೋಡ್ಗಳು ಹಾಳಾಗಿರ್ತವೆ, ಅದು ಆಗಿರ್ತವೆ, ನಮ್ಗೆ ಅಲ್ಲೇ ಖರ್ಚಾಗಬೇಕು ಅಂತೇಳಿ ಅದಕ್ಕೂ ಒಂದೇನೋ ರೇಷಿಯೋ ಮಾಡ್ತಾ ಇದೀವಿ.
ಒಂದೇನಾದ್ರೂ ಒಂದು ರೆಸಾಲ್ವ್ ಮಾಡ್ಬೇಕು ಸರ್.
ರೇಷಿಯೋ ರೇಷಿಯೋ ಮಾಡ್ತಾ ಇದೀವಿ. ಯಾಕಂದ್ರೆ ಅವ್ರದ್ದು ಬರ್ತಿದೆ ಈಗ ಕೇಳ್ತಾರೆ ವೇಮಗಲ್ ನಮ್ಮಲ್ಲಿ ಸಿ ಎಸ್ ಆರ್ ತಗೊಂಡು ಬೇರೆ ಕಡೆ ಕೊಡ್ತಾ ಇದೀರಾ, ಅಲ್ಲಿ ಆಗ್ತದೆ ಇಲ್ಲಿ ಆಗ್ತದೆ ಅಂತ ಹೇಳಿ ಒಂದ್ ಒಂದ್ ಒಂದು ರೇಷಿಯೋ ಮಾಡ್ತೀವಿ, ಅಲ್ಲಿ ರೇಷಿಯೋ ಮಾಡ್ತೀವಿ.
ಹಾ, ಕರೆಕ್ಟ್. ರೇಷಿಯೋ ಮಾಡಿ ಸರ್. Correct.
Okay, will do that ಮಾಡ್ತಾನೆ. ಓಕೆ, ಹಾ, yes Please.
Yes sir, thank you sir.
ಯಾಕಂದ್ರೆ ಹಂಡ್ರೆಡ್ ಪರ್ಸೆಂಟ್ ಟ್ಯಾಕ್ಸ್ ಕೊಟ್ಟಾರ ನಮ್ಮಲ್ಲಿ. ನೀವು ದೇವ್ರ ಪುಡಿಯಾಗ ಸಿಟಿಯಾಗ ಕೊಡ್ತಿ ಈ ತರ ಪ್ಲೇ ಸ್ಕೂಲ್ ತರ ಅಂಗನವಾಡಿ ಅಂದ್ರೆ ಏನಾಗಿದೆ ಪಾಪ ಸುಮ್ಮನೆ ಒಂದ್ ರೂಮ್ ಇರ್ತದೆ. ಈ ಪ್ಲೇ ಸ್ಕೂಲ್ ಇರ್ತಾವಲ್ಲ ಎಲ್ಲ ಕಿಂಡರ್ ಗಾರ್ಡನ್ ಟೈಪ್ ಮಾಡಿರ್ತಾರಲ್ಲ ಅದು
ಸರ್ ಈಗ ಮಾಸ್ಕಿಟೋ ನೆಟ್ ನೋಡಿ ಸರ್, ಈಗ ಸೊಳ್ಳೆ ಬರಬಾರ್ದು ಸರ್, ಅದಕ್ಕಾಗಿ ಮಾಸ್ಕಿಟೋ ನೆಟ್ ಕೂಡ ಆಗ್ತಾ ಇದೆ ಸರ್.
ಅದು ಸರ್, ಅಂದ್ರೆ ರಾಜುಗೌಡ್ರಿಗೆ ನಮ್ಗೆ ಹ್ಯಾಂಗ್ ಕಟ್ಸ್ಬೇಕಂತ ಗೊತ್ತಿಲ್ಲ ಸರ್.
ಟ್ಯಾಕ್ಸ್
ಹ್ಞೂ ರೀ.
ನೋ ಸರ್, ನಾವು ಎಲ್ಲ ಯೂಸ್
ಅದಕ್ಕೆ ಸ್ವಲ್ಪ ಟ್ರೈನಿಂಗ್ ಅಂದ್ರೆ ನಮ್ಗೆ ಸ್ವಲ್ಪ ಟ್ರೈನಿಂಗ್ ಕೊಟ್ರೆ ರಾಜುಗೌಡ್ರು
ಏ ನಾನು ಏನ್ ಮಾಡಿಲ್ಲ ಮತ್ತೆ
ಸರ್
ನಾವು ಅಲ್ಲ, ನಮ್ಗೆ ಅವು ಗೊತ್ತೇ ಇಲ್ಲ ಸರ್ ಇನ್ನ ರೀ.
ನಾ ಏನು ಟ್ಯಾಕ್ಸ್ ಕಲೆಕ್ಷನ್ ಮಾಡಿಲ್ಲ. ಏ ಏನಿದೆ ಹೇಳ್ರಿ.
ಸರ್ ನಾವು ಎಲ್ಲ ಯೂಸ್ ಸರ್ ಈಗ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ ಸರ್. ಯಾವ ರೀತಿ
ಅಲ್ಲ, ನಮಗೆ ನಮಗೆ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಟ್ರೆ ನಾವು ಮಾಡ್ತೀವಿ. ಎಂ ಬಿ ಪಾಟೀಲ್
ಸರ್ ತಮ್ಮ ಮಾರ್ಗದರ್ಶನ ಬೇಕಾಗಿದೆ ಸರ್.
ಏ ನಾ ಏನ್ ಮಾಡಿದ್ರಿ?
ಎಂ ಬಿ ಪಾಟೀಲ್ ಸಾಹೇಬ್ರ ಎಕ್ಸ್ಪೀರಿಯನ್ಸ್ ಎಲ್ಲ ಮಾಡ್ತಾರೆ ಅವ್ರು.
ತಮ್ಮ ನೋ ಸರ್
ನಾವು ನಾ ನೀವೇ
ಏ ನಾ ಟ್ಯಾಕ್ಸ್ ಕಲೆಕ್ಷನ್ ಮಾಡಿರ್ತೀವ ಪಾಪ ಅವ್ರು ಡಿಪಾರ್ಟ್ಮೆಂಟ್ ಮಾಡಿರ್ತಾರೆ. ಏನು ಏನ್ರಿ?
ನಮ್ಗೊಂದು ಸ್ವಲ್ಪ ಹೇಳಿ ಸರ್, ಹೆಂಗ್ ಮಾಡ್ಬೇಕು ಅಂತ.
ಗಾಡಿಗಳಲ್ಲಿ ಸರ್ ಈಗ ಸೊಳ್ಳೆ ಬರಬಾರ್ದು ಸರ್, ಅದಕ್ಕಾಗಿ ಮಾಸ್ಕಿಟೋ ನೆಟ್ ಕೂಡ ಆಗ್ತಾ ಇದೆ
ಯಾಕ್ರಿ?
ಹಾ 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 ಈಗ ಇದು ಏನಾಯ್ತು?
ಕಿಟಕಿಯಲ್ಲಿ.
ಅವ್ರ ಜೊತೆ ನಾವು ನೇರವಾಗಿ ಸಂಪರ್ಕ ತಗೊಂಡಾಗ ಸರ್, ಅಲ್ಲಿ ಅವರು don't puncture the aqueduct sir. ಅದಕ್ಕೋಸ್ಕರ ನಾವು ಅರ್ಕೆರೆ ಪಂಪ್ ಹೌಸ್ ಅಲ್ಲಿ ಒಂದು ಸ್ಲೂಯಿಸ್ ಗೇಟ್ ಅಪ್ಲೈ ಮಾಡಿದೀವಿ, ಅಲ್ಲಿಂದ ಮಾಡಿ ಅಂತ ಅವ್ರು ಏಳು ಕಾಲು ಕೋಟಿಗೆ ಅವರೊಂದು ಪ್ರಪೋಸಲ್ ರೆಡಿ ಮಾಡ್ಸಿದ್ರು ಸರ್. ಅದಲ್ಲದೆ ಸರ್, ನಮ್ಗೆ ಈಗ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಕೆರೆ ತುಂಬಿಸ್ತಾ ಇದ್ರು ಸರ್ ಪ್ರತಿ ಸತಿ. ಈ ವರ್ಷ ಡಿ ಸಿ ಸಾಹೇಬರು ಕಂಟಿನ್ಯೂಸ್ ಮಾತಾಡಿರೋ ಹತ್ರ ಕಂಪ್ಲೀಟ್ ಫುಲ್ ಟ್ಯಾಂಕ್ ತುಂಬಿಸ್ಕೊಂಡ್ವಿ ಸರ್. ಈ ಟೈಮ್ ಫಸ್ಟ್ ಟೈಮ್ ಇದು ಈ ಮೂರು ಟೈಪ್ ಮುಗಿಸಿದೀವಿ ಸರ್. ಈಗ ಪರ್ಮನೆಂಟ್ ಆಗಿ ನಮ್ಗೆ ಇನ್ ಕೇಸ್ ನಮ್ಮ ಆಲ್ಮಟ್ಟಿನಲ್ಲಿ ಫೈವ್ ಫೋರ್ಟಿ ಲೆವೆಲ್ ಕಿಂತ ಕಡಿಮೆ ಆದಾಗ ನೀರು ತುಂಬಿಸ್ಕೊಳ್ಳೋ ತೊಂದರೆ ಆಗುತ್ತೆ ಅನ್ನೋ ವಿಷಯವಾಗಿ ಈ ಎರಡು ಪ್ರಪೋಸಲ್ ಇನ್ನೂ ಪೆಂಡಿಂಗ್ ಇದೆ ಸರ್.
ಕೆ ಬಿ ಡಿ ಕ್ಲಿಯರೆನ್ಸ್ ಕೊಟ್ರೆ ನಾವು ಎರಡು ಪ್ರಪೋಸಲ್ ಅದರ ಒಂದು ಆಕ್ಟಿವ್ ಮಾಡಕ್ ಅವಕಾಶ ಇದೆ ಸರ್. ತುಂಬಾ ಎಕನಾಮಿಕಲ್ ಅಂತ ಹೇಳಿದ್ರೆ ಸೈಫನ್ ಆಕ್ಷನ್ ಇಂದ ಮಾಡಿರೋ ಅದೊಂದು ಆಗುತ್ತೆ ಸರ್.
ವಿತೌಟ್ ಪರ್ಚೇಸ್ ಮಾಡ್ಬೇಕಾಗುತ್ತೆ ಸರ್. ಯಾಕಂದ್ರೆ ಪರ್ಚೇಸ್ ಮಾಡೋದು ಬೇಡ, ಯಾಕೆ ಒಂದು ಒನ್ಸ್ ನೀವು ಪರ್ಚೇಸ್ ಎಲ್ಲ ಕಡೆ ಸ್ಟಾರ್ಟ್ ಮಾಡ್ತಾರೆ. ಈಗ ಆ, ಅದನ್ನ ಆ, ಈಗ ಇವ್ರು ಇವ್ರು ಏಳು ಕೋಟಿ ರೂಪಾಯಿ ಕೊಡಕ್ಕೆ ಇದ್ದೀರಿ.
Official sir. ಸರ್, ಈಗ ಮೂರು ಕೋಟಿ ಇಪ್ಪತ್ತು ಸರ್ ರಿಸರ್ವ್ ಮಾಡಿ ಸರ್.
ಹಾ, ಅವರು ದುಡ್ಡು ಕೊಡಕ್ಕೆ ಅವ್ರು ತೊಂದರೆ ಇಲ್ಲ.
ನೆಕ್ಸ್ಟ್ ಫಂಡ್ ಫಂಡ್ಸ್ ಸರ್ ಮತ್ತೆ.
ಈಗ ಓಕೆ, ನಾವು ಮಾತಾಡ್ತೀವಿ.
ಸರ್, ಲಾಸ್ಟ್ ಟೈಮ್ ಸರ್ ಸಾಹೇಬ್ ಮೀಟ್ ಮಾಡಿದಾಗ ಹೇಳಿದ್ದಾರೆ ಸರ್.
ಹಾ.
ಅಲ್ಲಿ ಏನಾಗಿದೆ ಅಂದ್ರೆ ಸರ್, ಟೋಟಲ್ ಅರ್ಕೆರೆ ಪಂಪ್.